ಮತ್ತು ರೈಟಿಂಗ್ ಪ್ರಕರಣಗಳನ್ನು ಒಳಗೊಂಡಂತೆ ಒಂದು ಪ್ರಕರಣ ದಾಖಲು ಮಾಡ್ಕೊಂಡು ಅದರಲ್ಲಿ ಐದು ಜನರನ್ನು ನಾವು ವಶಕ್ಕೆ ತೊಗೊಂಡಿದ್ದೀವಿ ಆ ಐದು ಜನ ಏನಿದ್ದಾರೆ ಐದಕ್ಕೆ ಐದು ಜನ ಅಪ್ರಾಪ್ತ ವಯಸ್ಸಿನವರಿರುವಂಥದ್ದು ಕಂಡು ಬಂದಿದೆ ಆ ಪ್ರಕಾರ ಅವ್ರಿಗೇನು ಜುವೆನೈಲ್ ಜಸ್ಟೀಸ್ ಜಸ್ಟಿಸ್ ಬೋರ್ಡ್ ಮುಂದೆ ಪ್ರೊಡ್ಯೂಸ್ ಮಾಡೋದು ಮಾಡಬೇಕು ಅದ್ರ ಜೊತೆಗೆ ಇವರು ಹಣ ಕೊಡಿಸ್ಲಿಕ್ಕೆ ಕ್ಯಾಂಡಿಡೇಟ್ ಹುಡುಕ್ತಿದ್ದಂಥವ್ರು ಮತ್ತು ಹಣ ಕೊಟ್ಟ ಮೇಲೆ ವಸೂಲಿ ಮಾಡಲಿಕ್ಕೆ ರೋಲ್ ಇರುವಂಥವ್ರು ಹಣ ಕೊಟ್ಟವ್ರು ಯಾರು ಅದನ್ನೆಲ್ಲ ನಾವು ಒಂದು ಸಮಗ್ರ ತನಿಖೆ ಮಾಡ್ತಾಯಿದ್ದೀವಿ ಸಾಕಷ್ಟು ಜನರ ಹೆಸರು ಕಂಡು ಬಂದಿದೆ ಅವರೆಲ್ಲರನ್ನೂ ಕೂಡ ವಶ ವಶಕ್ಕೆ ತೊಗೊಂಡು ಒಳಪಡಿಸುವಂಥದ್ದು ಮಾಡ್ತೀವಿ ಮತ್ತು ಭಾಳ ಸ್ಪಷ್ಟವಾದ ಒಂದು ಸಂದೇಶವನ್ನು ಈ ಸಂದರ್ಭದಲ್ಲಿ ನಾನು ಕೊಡಲಿಕ್ಕೆ ಇಷ್ಟಪಡ್ತೇನೆ ಈ ಮೀಟರ್ ಬಡ್ಡಿ ಅಥವಾ ವಾರದ ಬಡ್ಡಿ ತಿಂಗಳ ಬಡ್ಡಿ ಐದು ರೂಪಾಯಿ ಹತ್ತು ರೂಪಾಯಿ ಬಡ್ಡಿ ಈ ಥರ ಮಾಡ್ಕೊಂಡು ಯಾರ್ಯಾರು ವ್ಯವಹಾರ ಮಾಡ್ತಿದ್ರಿ ದಯವಿಟ್ಟು ಎಲ್ಲ ಕ್ಲೋಸ್ ಮಾಡಬೇಕು ಯಾಕಂದರೆ ಕಂಪ್ಲೇಂಟ್ ಬಂದಂಥ ಸಂದರ್ಭದಲ್ಲಿ ಯಾವುದೇ ಮುಲಾಜಿಲ್ಲದಲ್ಲೇ ಇಂಟ್ರೆಸ್ಟು ತುಂಬ ಹೈ ರೇಟಲ್ಲಿ ನಮಗೆ ಎಕ್ಸ್ಟ್ರಾಕ್ಷನ್ ಮಾಡ್ತಿದ್ದಾರೆ ಅಂತ ಸಾಕಷ್ಟು ಕಂಪ್ಲೇಂಟ್ಗಳು ನಮಗೆ ಬರ್ತಾ ಇದ್ದಾವೆ ಎಕ್ಸ್ಟ್ರಾಕ್ಷನ್ ಪ್ರಕರಣವನ್ನು ಕೂಡ ದಾಖಲು ಮಾಡ್ ಮಾಡಲಾಗುತ್ತೆ ಮತ್ತೆ ಸಂಬಂಧಪಟ್ಟವ್ರನ್ನೆಲ್ಲ ಅರೆಸ್ಟ್ ಮಾಡುವಂಥದ್ದು ಕೂಡ ಆಗುತ್ತೆ ಮತ್ತೆ ಯಾರೋ ಒಬ್ರು ಇಬ್ರು ಆಗಲ್ಲ ಇದ್ರಲ್ಲಿ ಯಾರ್ಯಾರು ಅಸೋಸಿಯೇಟೆಡ್ ಇದ್ದಾರೆ ಹಣ ಕೊಟ್ಟವರು ಕ್ಯಾಂಡಿಡೇಟ್ ಹುಡುಕಿದವರು ಹಣ ವಸೂಲಿ ಮಾಡಿದವರು ಬಡ್ಡಿ ವಸೂಲಿ ಮಾಡಕ್ಕೆ ಹೋದವರು ಇವರೆಲ್ಲರ ಮೇಲೂ ಪ್ರಕರಣ ಆಗುತ್ತೆ ಅಂತಂದು ಮತ್ತೆ ಅರೆಸ್ಟ್ ಆಗುವಂಥ ಪ್ರಕ್ರಿಯೆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಸಂದೇಶ ಸರ್ ಅಲ್ಲ ಬಡ್ಡಿ ನೋಡಿ ಈಗ ನಾನು ಒಂದು ಸಭೆಯನ್ನು ಕೂಡ ಮಾಡಿದ್ದೀವಿ ಈ ನಮ್ಮ ಡಿ ಆರ್ ಸಿ ಎಸ್ ಡೆಪ್ಟಿ ರಿಜಿಸ್ಟರ್ ಆಫ್ ಕೋಆಪರೇಟಿವ್ ಸೊಸೈಟಿ ಅವ್ರ ಜೊತೆ ಮೀಟಿಂಗ್ ಮಾಡಿದಂಥ ಸಂದರ್ಭದಲ್ಲಿ ವಿತ್ ಕೊಲ್ಯಾಟ್ರಲ್ಲು ಫೋರ್ಟೀನ್ ಪರ್ಸೆಂಟು ವಿಥೌಟ್ ಕೊಲ್ಯಾಟ್ರಲ್ ಸಿಕ್ಸ್ಟೀನ್ ಪರ್ಸೆಂಟ್ ಏನೋ ಕೊಡಲಿಕ್ಕೆ ಅದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ರಿಜಿಸ್ಟರ್ಡ್ ಇದ್ದರೆ ಮಾತ್ರ ಅವಕಾಶ ಇದೆ ಅದು ಹೊರತುಪಡಿಸಿ ಯಾರೇ ಬಡ್ಡಿ ವ್ಯವಹಾರ ಮಾಡಿದ್ರು ಅದು ಇಲ್ಲಿಗಲ್ ಕಾನೂನು ಬಾಹಿರ ಆಗುತ್ತೆ